ಹಾಯ್ ಹಲೋ, ಇವತ್ತು ನಾವು ಮೆಕ್ಕಿಕಾಯಿ ಸಂಡ್ಗಿ ಮಾಡ್ತೇವೆ. ಮೆಕ್ಕಿಕಾಯಿ 1 kg ಅದಾವೆ. ಅಷ್ಟು ಅರ್ಧ ಹೆಂಚಿಟ್ಟಿದನು, ಇನ್ನು ಅರ್ಧ ಹೆಂಚು ಅದಾವ ಇವು. ಈ ಮೆಕ್ಕಿಕಾಯಿ ಇವನ್ನ ಹೆಂಚಿಟ್ಕೋಬೇಕು. ಹೆಂಚಿಟ್ಕೊಂಡು ಇದಕ್ಕೆ ಉಪ್ಪು ಹಾಕಿ ಒಂದು 12 ತಾಸು ಇಡ್ಬೇಕು ಇವನ್ನ. ಅದ್ರ ಉಪ್ಪು ಹಾಕಿ ಎಲ್ಲ ನೀರು ಬಿಡ್ತೈತೆ, ಅದು ಕಹಿ ರಸ ಎಲ್ಲ ಹೊಕ್ಕತಿ. ಕಹಿ ರಸ ಎಲ್ಲ ಹೋದಿಂದ ಮುಂಜಾನೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಖಾರ ಪುಡಿ ಉದುರಿಸಿ ಮಾಳ್ಗೆ ಮ್ಯಾಗ ಹೋಗಿ ಒಣಗಿ ಹಾಕ್ಬೇಕು. ಇದು ಒಂದು 4-5 ದಿನ ಒಣಗಿದ್ವು ಅಂದ್ರೆ ಸಂಡ್ಗಿ ಭಾಳ ಚಲೋ ಆಕ್ಕವು. ಮಾಡಿ ನೋಡಿರಿ ಹೆಂಗಕ್ಕ. ಒಣಗಿದ್ದೇನು ತೋರಿಸ್ತೇನೆ ನಿಮ್ಗೆ. ಭಾಳ ಟೇಸ್ಟ್ ಆಕ್ಕವು. ಮೆಕ್ಕಿಕಾಯಿ ಅಂತಾರೆ ಇವಕ್ಕೆ. ಮೆಕ್ಕಿಕಾಯಿ ಇವು ಪೇಟ್ಯಾಗೂ ಸಿಗ್ತಾವೆ, ಹೊಲಗಳ್ದಾಗೂ ಸ್ವಂತ ಹೊಲಗಳಿದ್ರೂ ಸಿಗ್ತಾವೆ. ಮೆಕ್ಕಿಕಾಯಿ ಉಪ್ಪಿನಕಾಯಿ ಭಾಳ ಚಲೋನು ಆಕ್ಕವು. ಉಪ್ಪಿನಕಾಯಿನೂ ಚಲೋ ಆಕ್ಕವು, ಸಂಡ್ಗಿನೂ ಚಲೋ ಆಕ್ಕವು ಇವು. ಮಾಡಿ ನೋಡಿರಿ. ನಾಲ್ಕು ಹೋಳು ಮಾಡಿ ಹೆಂಚ್ಬೇಕು ಇವನ್ನ. ಮೆಕ್ಕಿಕಾಯಿ ಹೆಂಚಿ ಒಂದು ತುಪ್ಪಿನ ಚಾಣಿಗೆ ಇರ್ತೈತಿ ಅದು. ಇದ್ರೊಳಗೆ ಉಪ್ಪು ಹಾಕಿ ಎಲ್ಲ ಇಡಬೇಕು. ಅದು ಉಪ್ಪಿನ ನೀರು ಬಿಟ್ಟು ಅದ್ರ ಜೋಡಿ ಕಹಿ ಅಂಶನೂ ಹೊಕ್ಕತಿ ಅದು. ಹೀಗೆಲ್ಲ ನಾಲ್ಕು ಹೋಳು ಮಾಡಿ ಹೆಂಚ್ಬೇಕು ಇವನ್ನ. ಮೆಕ್ಕಿಕಾಯಿ ಸಂಡ್ಗಿನೂ ಚಲೋ ಆಕ್ಕವು, ಉಪ್ಪಿನಕಾಯಿ ಚಟ್ನಿ ಭಾಳ ಚಲೋ ಆಕ್ಕವು. ಮಾಡಿ ನೋಡಿರಿ. ಇವನ್ ಬಿಸಿಲಿಗೆ ಒಂದು 8 ದಿನಾರ ಒಣಗಿಸ್ಬೇಕು ಅವ್ನು. ತ್ವಾಟ ಇದ್ದಿದ್ದು ದಿಪ್ಪ ಇರ್ತೈತಿ ಇದು. ಸ್ವಲ್ಪ ಒಣಗಿದ್ವು ಅಂದ್ರೆ ಭಾಳ ಪಳ್ಳಕ್ಕ ಇವು. ಎಣ್ಣೆಯಾಗ ಕರಿಬೇಕು ಅವನು. ಅನ್ನದ ಜೋಡಿ ತಿನ್ನಬೇಕು, ಭಾಳ ಟೇಸ್ಟ್ ಆಗ್ತಾವೆ. ಇವನ್ನ ಹೋಳು ಮಾಡಿ ಕಲಸಿ ಒಂದು ನೈಟ್ ಇಡ್ಬೇಕು ಅವನ್ನ. ಇಟ್ಟರೆ ಎಲ್ಲ ನೀರು ಬಿಡ್ತೈತಿ ಅದು. ನೀರು ಬಿಡ್ತಂದ್ರೆ ಕಹಿ ನೀರೆಲ್ಲ ಹೊಕ್ಕತಿ, ಕಹಿ ಆಗೋದಿಲ್ಲ ಅವು. ಬಿಸಿಲಿಗೆ ಎಲ್ಲ ಸುಟ್ಟು ಹೋಕ್ಕತೆ, ಆದರೂ ಒಂದು ಸ್ವಲ್ಪ ಇರ್ತೈತಿ. ಆದರೂ ಒಂದಿಟ್ಟು ನೀರು ನಿಂತದ್ ಬಸದು ಹೊಕ್ಕತಿ ಅದು. ಕಹಿ ಸಹ ಬಸದು ಹೋತೆ ಅಂದ್ರೆ ಅದು ಭಾಳ ಟೇಸ್ಟ್ ಆಕ್ಕವು.
1 kg ಅದಾವ ಇವು. ಒಣಗಿದ್ದರಿಂದ ಸ್ವಲ್ಪ ಆಗ್ತಾವೆ ಇವು. ಹಿಂಗೆ ಬೀಜ ಬರ್ತಾವೆ ಇವು, ತೆಗಿಬೇಕು. ನಂತರ ಈ ಬುಟ್ಟ್ಯಾಗ ಹಾಕಿ ಒಂದು 2 ಸ್ಪೂನ್ನಷ್ಟು ಉಪ್ಪು ಹಾಕಿ ಕಲಿಸಿಡ್ಬೇಕು ಇದನ್ನು ಹಿಂಗೆ. ಇಷ್ಟಾದ್ರೆ ಸಾಕು. ಹಿಂಗೆಲ್ಲ ತೆಳಗ ಮ್ಯಾಲ ಮಾಡಿ ಇಡಬೇಕು. ಇದು ನೀರು ಬಸಿತೈತಿ, ಉಪ್ಪಿನ ಜೋಡಿ ಕೈ ನೀರು ಹೊಕ್ಕೈತಿ ಅದು. ಆಮೇಲೆ ಈ ಸಾಣಿಗೆ ಇರ್ತೈತಿ ಅಂತ ಸಾಣಿಗೆ ಒಳಗೆ ಇಟ್ಬಿಡೋದು ಬೈಸಾಕ. ತೋರಿಸ್ತೇನೆ ನಿಮ್ಗೆ. ಮಾಡಿ ನೋಡ್ರಿ ಹೆಂಗೆ ಆಕ್ಕತಿ ಹೇಳಂಕಿರಿ. ಎಲ್ಲ ನೀರು ಬಿಡ್ತೈತಿ. ಒಂದು ಬುಟ್ಟಿ ಒಳಗೆ ಇಟ್ಟು ಬಿಡ್ಬೇಕು ಅವನು. ಒಂದು ನೈಟ್ ಇಟ್ಟರೆ ಎಲ್ಲ ರಸ ಬಿಟ್ಟು ಅದನ್ನು ತೆಗೆದು ಬಿಡೋದು, ರಸ ಎಲ್ಲ ಚೆಲ್ಲಿ ಬಿಡೋದು. ಆಮೇಲೆ ಮತ್ತೊಂದು ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕಿ ಒಣಗಿಡೋದು. ಇವು ಒಣಗಿದ್ದು ಇಲ್ಲ, ತೋರಿಸ್ತಿದ್ದು ನಾನು. ಈ ಥರ ಇದ್ರೊಳಗೆ ಬುಟ್ಟಿ ಒಳಗೆ ಹಾಕಿ ಹಿಂಗೆ ಇಟ್ಬಿಡೋದು ಹಿಂಗೆ. ಅದು ಬಸಿತೈತೆಲ್ಲ, ಬಸದಿಂದ ಚಲೋ ಆಕತಿ. ಮಾಡಿ ನೋಡ್ರಿ ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.